ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ತಾಲೂಕಿನ ರಾಮನಾಥಪುರದ ಕಾವೇರಿ ನದಿ ದಡದಲ್ಲಿರುವ ಪ್ರಸನ್ನ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ಮಹಾರಥೋತ್ಸವ ನವೆಂಬರ್ ಇಪ್ಪತ್ತಾರರಂದು ನಡೆಯಲಿದ್ದು, ದೇವಾಲಯ ಆಡಳಿತ ಮಂಡಳಿ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಒಂದು ತಿಂಗಳ ಕಾಲ ನಡೆಯುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ರಥೋತ್ಸವ ಅಂಗವಾಗಿ ಹಾಸನ ಜಿಲ್ಲೆ ಸೇರಿದಂತೆ ದೂರದ ಊರುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಹೋಗುತ್ತಾರೆ. ಇದೊಂದು ರೀತಿಯ ಭಕ್ತರ ಧಾರ್ಮಿಕ ದೊಡ್ಡ ಹಬ್ಬವಾಗಿ ಆಚರಣೆಯಾಗಿ ನಡೆದುಕೊಂಡು ಬರುತ್ತಿದೆ. ರಥೋತ್ಸವಕ್ಕೆ ಒಂದೆರಡು ದಿನಗಳು ಬಾಕಿ ಇದ್ದು, ಆಗಮಿಸುವ ಭಕ್ತಾದಿಗಳಿಗೆ ಪೂರಕವಾದ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗುತ್ತಿದೆ. ದೇವಾಲಯಕ್ಕೆ ನೂತನವಾಗಿ ಬಣ್ಣವನ್ನು ಲೇಪನ ಮಾಡಿ ವಿದ್ಯುತ್ ದೀಪಗಳಿಂದ ಶೃಂಗರಿಸಲಾಗಿದೆ. ಈಗಾಗಲೇ ಕಳೆದ ನವೆಂಬರ್ ಹದಿನಾರರಿಂದಲೂ ಕೂಡ ರಾತ್ರಿ ಹಗಲು ವಿವಿಧ ಪೂಜಾ ಕಾರ್ಯಗಳನ್ನು ಜರುಗುತ್ತಿವೆ. ವಿಶೇಷವಾಗಿ ನವೆಂಬರ್ ಇಪ್ಪತ್ತಾರರಂದು ನಡೆಯುವ ಮಹಾರಥೋತ್ಸವ ಮತ್ತು ಡಿಸೆಂಬರ್ ಇಪ್ಪತ್ತಾರರಂದು ಜರುಗುವ ತುಳುಷಷ್ಠಿ ಮಹಾರಥೋತ್ಸವದಂದು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ರಾಮನಾಥಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಇಡೀ ಪಟ್ಟಣವನ್ನು ದೀಪಾಲಂಕಾರದಿಂದ ಶೃಂಗರಿಸಲಾಗಿದೆ. ಪೌರಕಾರ್ಮಿಕರು ನಿತ್ಯವೂ ಪಟ್ಟಣವನ್ನು ಸ್ವಚ್ಛಗೊಳಿಸುತ್ತಿದ್ದಾರೆ. ಕುಡಿಯುವ ನೀರು ಸೇರಿದಂತೆ ಇತರೆ ಮೂಲ ಸೌಕರ್ಯಗಳನ್ನು ಕೈಗೊಳ್ಳಲಾಗುತ್ತಿದೆ. ದೇವಾಲಯ ಪಕ್ಕದಲ್ಲಿ ಹರಿಯುವ ಕಾವೇರಿ ನದಿಯಲ್ಲಿ ನೀರಿನ ಹರಿಯುವಿಕೆ ಕುಂಠಿತಗೊಂಡಿದ್ದು, ಜಾತ್ರೆಗೆ ಬರುವ ಭಕ್ತರು ಪುಣ್ಯಸ್ನಾನ ಮಾಡಿ ದೇವರಿಗೆ ಹರಕೆ ತೀರಿಸುವುದನ್ನು ಮನಗಂಡಿರುವ ಗ್ರಾಮ ಪಂಚಾಯಿತಿ ಆಡಳಿತ ಇದೇ ಮೊದಲ ಬಾರಿಗೆ ನದಿಯಲ್ಲಿನ ಹೂಳು ತೆಗೆಯುವಿಕೆ ಸೇರಿದಂತೆ ನೀರು ಸ್ನಾನಘಟ್ಟ ಸ್ವಚ್ಛಗೊಳಿಸುವ ಕಾರ್ಯವನ್ನು ಕೈಗೊಂಡಿದೆ. ದೊಡ್ಡ ಎದೆಗಾರಿಕೆಯಿಂದ ಇಟಾಚಿ ವಾಹನವನ್ನು ನದಿಗೆ ಇಳಿಸಿ ಮಲಿನತೆ ಹರಡುತ್ತಿದ್ದ ಗಿಡಗಂಟಿಗಳು ಕೆಸರು ತೆಗೆಯುವ ಕಾಯಕವನ್ನು ನಿರ್ವಹಿಸಲಾಗುತ್ತಿದೆ. ಇದರಿಂದ ಕಾವೇರಿ ನದಿ ಒಡಲು ಸುಂದರವಾಗಿ ಕಾಣುವಂತಾಗಿದೆ. ವಿಶೇಷವಾಗಿ ನದಿಯಲ್ಲಿ ಪುರಾಣ ಪ್ರಸಿದ್ಧಿ ಗಾಯತ್ರಿ ಶಿಲೆ, ಗೋಗರ್ಭ, ಕುಮಾರಧಾರ ದರ್ಶನಗಳನ್ನು ಮಾಡುವಂತೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕಾವೇರಿ ನದಿಯಲ್ಲಿ ಪುಣ್ಯಸ್ನಾನ ಮಾಡಿ ಮಡಿಬಟ್ಟೆ ತೊಡುವ ಸಲುವಾಗಿ ನದಿ ಪಾತ್ರದಲ್ಲಿ ರಕ್ಷಣಾ ಶೆಡ್ಗಳನ್ನು ನಿರ್ಮಿಸಲಾಗಿದೆ. ಅಲ್ಲದೆ ಕಟ್ಟೆಚ್ಚರದಿಂದ ಜನನಿಬಿಡ ಪ್ರದೇಶದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವ ಕೆಲಸ ನಡೆದಿದೆ. News five Ravi Dummi.
ಬಹಳ ಕಷ್ಟ ಇದು.
ಅಲ್ಲ, ಇಲ್ಲಿ ರಿಸ್ಕು. ಅವನು ಜೆ ಸಿ ಬಿ ತಂದಿರೋನ್ಗೂ ರಿಸ್ಕೇ, ಜೆ ಸಿ ಬಿ ಅಂತಾರೆ ಈಗ.
ಎಲ್ಲ
ಹಾ. ಅಲ್ಲ ಮೇಡಮ್,
ಈಗ ಬರುವಾಗ.
ಅವ್ನು ಗಂಟಿನ ಯೋಚನೆ ಮಾಡ್ತಾನಪ್ಪ ಅವನು.
ಗುರುಭ್ಯೋ ನಮಃ. ಸುಬ್ರಹ್ಮಣ್ಯಾಯ ನಮಃ. ಇದೇ ವಿಶ್ವಾವಸುನಾಮ ಸಂವತ್ಸರ ಮಾರ್ಗಶಿರ ಶುದ್ಧ ಷಷ್ಠಿ ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದೆ. ಪ್ರತಿ ವರ್ಷದ ಪ್ರಕಾರ ಈ ವರ್ಷವೂ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ವತಿಯಿಂದ ಬ್ರಹ್ಮರಥೋತ್ಸವವನ್ನು ಆಯೋಜನೆ ಆಗಿದೆ. ಈ ಜಾತ್ರೆಯು ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಒಂದು ವರ್ಷ, ಈ ಸಾರಿ ಜನವರಿ ಜನ ಡಿಸೆಂಬರ್ ಇಪ್ಪತ್ತಾರರವರೆಗೂ ಜಾತ್ರೆ ನಡೆಯುತ್ತದೆ. ಎರಡನೇ ಕಿರುಷಷ್ಠಿ ಕೂಡ ಇಪ್ಪತ್ತಾರು ಡಿಸೆಂಬರ್ ಇದೆ.
ವರ್ಷವಾದಿಯಂತೆ ಪ್ರತಿ ಭಕ್ತಾದಿಗಳಿಗೆ ಬರುವವರಿಗೆ ಸೌಕರ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಸರತಿ ಸಾಲು, ಸಾಲಿನಲ್ಲಿ ನೀರು, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ದೇವಸ್ಥಾನದ ಬಗ ಹತ್ತಿರದಲ್ಲಿ ಬರುವ ಭಕ್ತಾದಿಗಳಿಗೆ ಒಂದು ನೆರಳಿನ ವ್ಯವಸ್ಥೆ ಹಾಗೂ ಪ್ರಸಾದ, ಬಂದವರಿಗೆ ಪ್ರಸಾದ, ಯಾರೇ ಬಂದು ಮಧ್ಯಾಹ್ನ ಊಟ ಇರುತ್ತದೆ. ಊಟ ನಂತರ ಊಟ ನೀಡಲಿಕ್ಕೆ ಸಮಯ ಇಲ್ಲ ಅಂತಂದರೆ ಅವರು ಪ್ರಸಾದವನ್ನು ಕೊಂಡೋಗ್ಬೋದು. ಜನವರಿ ಈಗ ಈ ನವೆಂಬರ್ ಇಪ್ಪತ್ತರಿಂದ ಅಮಾವಾಸ್ಯೆ, ನವೆಂಬರ್ ಇಪ್ಪತ್ತರ ಅಮಾವಾಸ್ಯೆಯಿಂದ ಲಕ್ಷ ದೀಪೋತ್ಸವ ಹಾಗೆ ಅದರಿಂದ ನಂತರ ನಾವಲ್ಲಿ ಜಾತ್ರೆಯ ಎಲ್ಲ ಒಂದು ಕಾರ್ಯಕ್ರಮಗಳು ಶುರು ಮಾಡಿಕೊಂಡಿದ್ದೇವೆ. ನಿನ್ನೆ ನಿನ್ನೆ ಇಪ್ಪತ್ತನೇ ತಾರೀಕು ಲಕ್ಷ ದೀಪೋತ್ಸವ ನಡೆಯಿತು. ಇವತ್ತಿನಿಂದ ಬೆಳಗ್ಗೆ ಸಂಜೆ ಎರಡು ಹೊತ್ತು ಉತ್ಸವ, ಪಲ್ಲ ಅಡ್ಡಪಲ್ಲಕ್ಕಿ ಉತ್ಸವದ ನಂತರ ಬೆಳ್ಳಿ ರಥೋತ್ಸವ ಹಾಗೂ ಸಂಜೆ ಬೀದಿ ಉತ್ಸವ, ಗರುಡ ವಾಹನ, ಮಯೂರ ವಾಹನ ಅಂತ ಪ್ರತಿದಿನವೂ ಇಪ್ಪತ್ತ ಆರನೇ ತಾರೀಕುವರೆಗೂ ಬೀದಿ ಉತ್ಸವ ಇರ್ತದೆ. ನಂತರ ತೆಪ್ಪೋತ್ಸವ ಇಪ್ಪತ್ತೆಂಟರ ಇಪ್ಪತ್ತೊಂಬತ್ತು ಮೂವತ್ತು ತೆಪ್ಪೋತ್ಸವ. ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬ್ರಹ್ಮರಥೋತ್ಸವ. ಗರುಡನ ಆಗಮನ ಆದ ನಂತರ ತೇರನ್ನು ಎಳೆಯುವ ಒಂದು ಕಾರ್ಯಕ್ರಮ. ಸಾವಿರಾರು ಜನರಲ್ಲಿ ಭಕ್ತರು ಸೇರುತ್ತಾರೆ. ಭಕ್ತಾದಿಗಳಲ್ಲಿ ವಿನಂತಿ, ಯಾವುದೇ ಒಂದು ಗುಂದು ಗೊಂದಲ ಗಲಾಟೆಗಳಿಲ್ಲದೆ ದೇವರ ದರ್ಶನವನ್ನು ಮಾಡಿ ರಥೋತ್ಸವವನ್ನು ಎಳೆ ರಥ ರಥವನ್ನು ಎಳೆಯಿರಿ ಹಾಗೂ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು. ಹೊಳೆಯಲ್ಲಿ ಸ್ನಾನ ಮಾಡಲಿಕ್ಕೆಲ್ಲ ಅಲ್ಲಿ ವ್ಯವಸ್ಥೆ, ಒಂದು ಬಟ್ಟೆ ಬದಲಾಯಿಸ್ಕೊಳ್ಳಿಕ್ಕೆ ವ್ಯವಸ್ಥೆ ಪಂಚಾಯತಿಯವರು ಮಾಡಿದ್ದಾರೆ. ಹಾಗೂ ಬಂದ ಭಕ್ತಾದಿಗಳಿಗೆ ಎಲ್ಲರಿಗೂ ಒಂದು ಒಳ್ಳೆಯದನ್ನು ಮಾಡಿ ಈ ದೇವರು ಅಂತ ಹೇಳಿ ನಮ್ಮ ನಾವು ಕೂಡ ಒಂದು ನಮ್ಮ ಕಡೆಯಿಂದ ಒಂದು ಪ್ರಾರ್ಥನೆ ಮಾಡ್ಕೊಳ್ತೇವೆ.